ಹಲೋ ಎವ್ರಿ ನಮ್ಮ ಅಡುಗೆ ನಿಮ್ಮ ರುಚಿಗೆ ಸ್ವಾಗತ ಇವತ್ತು ನಾನು ನಿಮಗೆ ತುಂಬ ಗರಿಗರಿಯಾಗಿರುವಂತಹ ಸಿಹಿ ಕಾಯಿ ವಡೆ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಹಾಗೆಯೇ ತುಂಬ ಬೇಗ ಕೂಡ ಮಾಡ್ಕೊಳ್ಬೋದು ಎಷ್ಟು ಗರಿ ಆಗಿದೆ ನೋಡಿ ಇದನ್ನು ನೀವು ಪ್ರಸಾದಕ್ಕೆ ನೈವೇದ್ಯವಾಗಿ ಕೂಡ ಮಾಡ್ಕೋಬೋದು ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬಿಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ತಿಂಡಿಗೆ ಬಳಸುವಂತಹ ಒಂದು ಕಪ್ ಅಕ್ಕಿಯನ್ನು ಎರಡು ಗಂಟೆಗಳ ಕಾಲ ನೀರಿನಲ್ಲಿ ನೆನೆ ಹಾಕಿಟ್ಟಿದ್ದೀನಿ ಚೆನ್ನಾಗಿ ನೆಂದಿದೆ ಇದು ಹಾಗೆಯೇ ಇದರ ಜೊತೆಗೆ ಇನ್ನೊಂದು ಸಣ್ಣ ಕಪ್ನಲ್ಲಿ ಮೂರು ಟೀ ಚಮಚದಷ್ಟು ಉದ್ದಿನ ಬೇಳೆಯನ್ನು ಕೂಡ ನೆನೆ ಹಾಕಿದ್ದೀನಿ ಇದು ಕೂಡ ಎರಡು ಗಂಟೆ ನೆನೆದ್ರೆ ಸಾಕಾಗುತ್ತೆ ಈಗ ಇವೆರಡನ್ನು ಒಟ್ಟಿಗೆ ಹಾಕ್ಬಿಟ್ಟು ಒಂದೆರಡು ಇದನ್ನು ಚೆನ್ನಾಗಿ ತೊಳೆದು ತಗೊಂಡ್ಬರ್ತೀನಿ ಹಾಗಾಗಿ ಒಟ್ಟಿಗೆನೆ ಹಾಕಿಬಿಟ್ಟು ತೊಳೆದರೆ ಆಯ್ತು ಅಕ್ಕಿ ಉದ್ದಿನ ಬೇಳೆ ನೆನೆ ಹಾಕಿದ ಮೇಲೆ ನಿಮಗೆ ಇದನ್ನ ತೋರಿಸ್ತಾ ಇರೋದ್ರಿಂದ ನಾನು ಸಪ್ರೇಟ್ ಆಗಿನೇ ನೆನೆ ಹಾಕಿದ್ದೀನಿ ಯಾಕೆಂದ್ರೆ ನಿಮಗೆ ಅಳತೆ ತೋರಿಸೋದಕ್ಕೋಸ್ಕರ ನೀವು ಅಕ್ಕಿ ಉದ್ದಿನ ಬೇಳೆಯನ್ನು ಎರಡನ್ನು ಒಟ್ಟಿಗೆ ನೆನೆ ಹಾಕ್ಬೋದು ಇವಾಗ ಇದನ್ನ ಎರಡು ಸರ್ತಿ ಚೆನ್ನಾಗಿ ತೊಳೆದು ನೀರು ಬಸಿದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ ನಂತರ ಇದಕ್ಕೆ ಅರ್ಧ ಕಪ್ನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ ಬೆಲ್ಲ ಕ್ಲೀನ್ ಆಗಿದ್ದರೆ ಹೀಗೇನೆ ಇಲ್ಲ ಇಲ್ಲಾಂದರೆ ಅದಕ್ಕೆ ಒಂಚೂರು ನೀರು ಹಾಕಿ ಅದನ್ನು ಕರಗಿಸಿ ಶೋಧಿಸಿ ಸೇರಿಸ್ಕೊಳ್ಳಿ ನಂತರ ಅರ್ಧ ಕಪ್ನಷ್ಟು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೀನಿ ಆಮೇಲೆ ಎರಡು ಏಲಕ್ಕಿ ಈಗ ಅಂದಾಜಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ಯಾಕೆಂದರೆ ರುಬ್ಬಿದ ಮೇಲೆ ರುಚಿ ನೋಡಿಕೊಂಡು ಬೇಕಾದರೆ ಹಾಕ್ಬೋದು ಬೆಲ್ಲ ಹಾಕಿದಾಗ ಉಪ್ಪು ಸ್ವಲ್ಪ ಸರಿಯಾಗಿ ನೋಡಿಕೊಂಡು ಹಾಕಬೇಕು ಉಪ್ಪು ಜಾಸ್ತಿ ಆದರೆ ರುಚಿ ಹಾಳಾಗುತ್ತೆ ಇದಕ್ಕೆ ನೀರು ಹಾಕೋದು ಬೇಡ ಹಾಗೇ ರುಬ್ಕೊಳ್ಳಿ ನೀರು ಬೇಕಾದರೆ ಮತ್ತೆ ರುಬ್ಬುವಾಗ ನಿಮಗೆ ಗೊತ್ತಾಗುತ್ತೆ ಆವಾಗ ಹಾಕೋಬಹುದು ತೆಂಗಿನ ತುರಿ ಬೆಲ್ಲದಲ್ಲೆಲ್ಲ ನೀರು ಇರುತ್ತಲ್ವ ಇವಾಗ ರುಬ್ಬಿ ಆಗಿದೆ ನೋಡಿ ಇದನ್ನು ಒಂದು ಬೌಲಿಗೆ ಹಾಕ್ತಾ ಇದ್ದೀನಿ ನೀರು ಹಾಕದೆ ಸ್ವಲ್ಪ ಗಟ್ಟಿಯಾದ ಹದದಲ್ಲೇ ಇರಬೇಕಿದು ಆದರೆ ತೆಂಗಿನ ತುರಿಯಲ್ಲೆಲ್ಲ ಸ್ವಲ್ಪ ನೀರು ಜಾಸ್ತಿ ಇದ್ದರೆ ಆಗ ಇದು ಸ್ವಲ್ಪ ಈ ರೀತಿ ನೀರಾಗುತ್ತೆ ಆಗ ನೀವು ಇದಕ್ಕೆ ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಬೋದು ಅಂದರೆ ನೋಡಿಕೊಂಡು ಹಾಕಿ ಒಂದು ಮೂರು ಅಥವಾ ನಾಲ್ಕು ಸ್ಪೂನ್ ಬೇಕಾದರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ನಾನೀಗ ಎರಡು ಸ್ಪೂನ್ನಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ ಸ್ವಲ್ಪ ಇದರಲ್ಲೇ ಹಾಕಿಬಿಟ್ಟು ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಬೋಂಡಾ ಹಿಟ್ಟಿನ ಹದಕ್ಕೆ ಇರಬೇಕು ಅಂದರೆ ತುಂಬ ಗಟ್ಟಿಯಾಗಿ ಅಲ್ಲ ಒಂದು ಇಡ್ಲಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇದ್ದರೆ ಸಾಕು ಅಷ್ಟು ನಿಮಗೆ ಅಳತೆ ಬರೋ ತನಕ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಳಿ ತುಂಬ ಗಟ್ಟಿಯಾಗಿ ಅದು ರುಬ್ಬಿದ್ರೆ ಗೋಧಿ ಹಿಟ್ಟು ಜಾಸ್ತಿ ಬೇಕಾಗೋದಿಲ್ಲ ನೋಡಿ ಈ ಹದದಲ್ಲಿ ಇದೆ ಇದು ಇನ್ನು ಇದಕ್ಕಿಂತಲೂ ಬೇಕಾದರೆ ಸ್ವಲ್ಪ ಗಟ್ಟಿನೂ ಮಾಡ್ಕೋಬೋದು ಈ ಹದದಲ್ಲಿ ನಾನು ಮಾಡ್ಕೊಂಡಿದ್ದೀನಿ ಇವಾಗ ರುಚಿ ನೋಡ್ಕೊಳ್ಳಿ ನಿಮಗೆ ಉಪ್ಪು ಬೇಕು ಅಂತ ಅನಿಸಿದರೆ ಉಪ್ಪು ಹಾಕೊಳ್ಳಿ ಬೆಲ್ಲ ಇದೇ ಕರೆಕ್ಟಾಗಿರುತ್ತೆ ಈಗ ಒಂದು ಚೂರು ನೋಡಿ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು ನಂತರ ಒಂದು ಚಿಟಿಕೆಯಷ್ಟು ನಾನು ಸೋಡಾ ಪುಡಿ ಹಾಕ್ತಾ ಇದ್ದೀನಿ ಇದಕ್ಕೆ ನಿಮಗೆ ಬೇಕಾದರೆ ಹಾಕೊಳ್ಳಿ ಇಲ್ಲಾಂದರೆ ಹಾಕೋದೇ ಕೂಡ ಮಾಡ್ಕೋಬೋದು ನೋಡಿ ಈ ರೀತಿ ಒಂದು ಚಿಟಿಕೆಯಷ್ಟು ಹಾಕ್ತಾ ಇದ್ದೀನಿ ಹಾಕ್ಬಿಟ್ಟು ಚೆನ್ನಾಗಿ ಒಂದೆರಡು ನಿಮಿಷ ಇದನ್ನು ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಚೆನ್ನಾಗಿ ಈ ರೀತಿ ಒಂದು ಎರಡು ನಿಮಿಷ ಬೀಟ್ ಮಾಡೋದ್ರಿಂದ ಈ ವಡೆ ಚೆನ್ನಾಗಿ ಉಬ್ಬಿ ಬರುತ್ತೆ ಹಾಗೆಯೇ ಒಂದು ಒಳಗಡೆ ಸಾಫ್ಟ್ ಆಗಿದ್ದು ಹೊರಗಡೆ ಗರಿ ಗರಿ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ ತುಂಬಾ ಟೇಸ್ಟ್ ಆಗಿರುತ್ತೆ ನೋಡಿ ಕೊನೆಯದಾಗಿ ಹಿಟ್ಟಿನ ಹದ ಈ ರೀತಿ ಇದೆ ಈಗ ಇದನ್ನ ನೀವು ತಕ್ಷಣನೇ ಮಾಡಿಕೊಳ್ಬಹುದು ಅಥವಾ ಒಂದು ಹತ್ತು ನಿಮಿಷ ಬಿಟ್ಟು ನಂತರ ಕೂಡ ಮಾಡ್ಕೊಳ್ಬಹುದು ಒಂದು ಹತ್ತು ನಿಮಿಷ ನಾನು ಹಾಗೇನೆ ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೀನಿ ನಂತರ ಇಲ್ಲಿ ಹತ್ತು ನಿಮಿಷ ಆದ್ಮೇಲೆ ಮೊದಲು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ ಆಮೇಲೆ ಈ ಹಿಟ್ಟನ್ನು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಬಹುದು ಹಿಟ್ಟು ಸ್ವಲ್ಪ ಸಾಫ್ಟ್ ಆಗಿ ಬಂದಿದೆ ಈಗ ಒಂದ್ಸರ್ತಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಎಣ್ಣೆ ತುಂಬಾ ಬಿಸಿ ಆಗಬಾರ್ದು ಹಾಗೆಯೇ ತುಂಬಾ ಕಮ್ಮಿನೂ ಇರಬಾರ್ದು ಬೋಂಡ ಎಲ್ಲ ಮಾಡುವ ಹದಕ್ಕೆ ಎಣ್ಣೆ ಬಿಸಿ ಆಗಿರಬೇಕು ನಂತರ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದು ಬೋಂಡ ಬಿಡ್ತೀವಲ್ವ ಅದೇ ರೀತಿ ಈ ತರ ಬಿಡ್ಕೊಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ಹಾಗೆಯೇ ತುಂಬಾನೇ ಸೂಪರ್ ಆಗಿರುತ್ತೆ ಇದು ರುಬ್ಬುವಾಗ ಈ ಅಕ್ಕಿ ಸ್ವಲ್ಪ ತರಿತರಿ ಆಗಿದ್ರೆ ಅದು ತಿನ್ನುವಾಗ ನಮ್ಗೆ ಒಂಥರ ರುಚಿ ಅದ್ಭುತವಾಗಿರುತ್ತೆ ಅಷ್ಟು ಚೆನ್ನಾಗಿರುತ್ತೆ ಕರಿಯುವಾಗ ಎಣ್ಣೆ ಬಿಸಿ ಆದ್ಮೇಲೆ ಇದನ್ನ ಮೀಡಿಯಂ ಊರಿನಲ್ಲಿ ಇಟ್ಕೊಂಡು ಕರಿಬೇಕು ಈ ರೀತಿ ಎರಡು ಕಡೆ ಚೆನ್ನಾಗಿ ತಿರುಗಿಸಿ ಹಾಕ್ತಾ ಹಾಕ್ತಾ ಕರಿಯಿರಿ ಆವಾಗ ಕಲರ್ ಎಲ್ಲ ಚೆನ್ನಾಗಿ ಬರುತ್ತೆ ಸಿಹಿ ಆಗಿರೋದ್ರಿಂದ ತುಂಬಾ ಜೋರು ಉರಿಯಲ್ಲಿ ಇಟ್ಕೊಂಡು ಕರಿದ್ರೆ ಬೇಗ ಕಪ್ಪಗಾಗ್ಬಿಡುತ್ತೆ ಒಳಗಡೆ ಕರೆಕ್ಟ್ ಆಗಿ ಬೇಯೋದಿಲ್ಲ ಇವಾಗ ಇದು ಆಗಿದೆ ತೆಗಿತಾ ಇದೀನಿ ತುಂಬಾನೇ ಕಲರ್ಫುಲ್ ಆಗಿ ಸೂಪರ್ ಆಗಿ ಬಂದಿದೆ ಬಿಸಿ ಬಿಸಿ ಆಗಿ ತಿಂದ್ರೆ ಎಷ್ಟು ಗರಿ ಗರಿ ಆಗಿರುತ್ತೆ ಗೊತ್ತಾ ಸಖತ್ತಾಗಿರುತ್ತೆ ಕೈಯಲ್ಲಿ ಬೇಡ ಅಂತಿದ್ರೆ ಈ ರೀತಿ ಸೌಟಲ್ಲಿ ಕೂಡ ಹಾಕಿ ಕರಿಬಹುದು ಈಗ ಇದು ಕೂಡ ನೋಡಿ ಕರಿದಾಗಿದೆ ಇದನ್ನು ತೆಗಿತಾ ಇದ್ದೀನಿ ಒಂದು ಕಪ್ ಅಕ್ಕಿಗೆ ಸುಮಾರು ಆಗುತ್ತೆ ಹಾಗೇನೆ ತುಂಬಾ ಗರಿ ಗರಿ ಆಗಿ ಆಗುತ್ತೆ ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ ಹಾಗೇನೆ ಇದು ಹಬ್ಬಕ್ಕೆ ನೈವೇದ್ಯವಾಗಿ ಕೂಡ ಇದನ್ನು ನೀವು ಉಪಯೋಗಿಸ್ಕೊಳ್ಬಹುದು ಮತ್ತು ಒಂದೆರಡು ದಿನ ಇಟ್ಟು ತಿಂದ್ರೂ ಕೂಡ ಇದು ಹಾಳಾಗೋದಿಲ್ಲ ಅಷ್ಟು ಚೆನ್ನಾಗಿರುತ್ತೆ ಎಣ್ಣೆಯಲ್ಲಿ ಮಾಡೋ ಬದಲು ಇದನ್ನು ನೀವು ಅಪ್ಪದ ಕಾವಲಿರುತ್ತಲ್ವಾ ಅದರಲ್ಲಿ ಕೂಡ ಮಾಡ್ಕೊಬೋದು ಚೆನ್ನಾಗಿರುತ್ತೆ ಓಕೆ ಫ್ರೆಂಡ್ಸ್ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ ಹಾಗೆಯೇ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ ಯು